ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಿಮಗೆಲ್ಲರಿಗೂ ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ವಾಸ್ತುಶಾಸ್ತ್ರದಲ್ಲಿ ಹಾಗೂ ಆಯುರ್ವೇದದಲ್ಲಿ ಅತ್ಯಂತ ಪ್ರಾಮುಖ್ಯತೆ ಪಡೆದ ದೈವಿಕ ಸಾನ್ನಿಧ್ಯ ಹೊಂದಿರುವ ಶಂಖಪುಷ್ಪದ ಗಿಡದ ಹಾಗೂ ಹೂವಿನ ಉಪಯೋಗದ ಕುರಿತಾಗಿ ಸಂಪೂರ್ಣವಾಗಿ ತಿಳಿಯುವ. ಹಿಂದೂ ಧರ್ಮದಲ್ಲಿ ನಾವು ಪ್ರಕೃತಿಯನ್ನು ದೇವರ ಸ್ವರೂಪವಾಗಿ ಪೂಜಿಸ್ತೇವೆ. ಕೆಲವು ನಿರ್ದಿಷ್ಟ ಗಿಡ ಮರಗಳನ್ನು ಪೂಜಿಸುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯು ವೃದ್ಧಿಸುತ್ತದೆ, ಸಂತೋಷ, ಸಂಪತ್ತು, ಅದೃಷ್ಟ ಹೆಚ್ಚಾಗ್ತದೆ. ಇಂತಹ ಪವಿತ್ರ ಗಿಡಗಳಲ್ಲಿ ಶಂಖಪುಷ್ಪದ ಬಳ್ಳಿಯು ಕೂಡ ಅಗ್ರಸ್ಥಾನದಲ್ಲಿ ನಿಲ್ತದೆ. ಬಳ್ಳಿಯು ಮನೆಯಲ್ಲಿ ಇದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿ ಅಲ್ಲಿ ನೆಲೆಸಿದ್ದಾಳೆ ಎಂದರ್ಥ. ಹಾಗಾದ್ರೆ ಈ ಬಳ್ಳಿಯನ್ನು ಯಾವ ದಿಕ್ಕಿನಲ್ಲಿ ಬೆಳೆಸಬೇಕು, ಇದರಿಂದ ಹಣಕಾಸಿನ ಸಮಸ್ಯೆಯನ್ನು ಹೇಗೆ ನಿವಾರಿಸಿಕೊಳ್ಬಹುದು ಮತ್ತು ಔಷಧೀಯ ಗುಣಗಳೇನು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಅಷ್ಟಕ್ಕೂ ಮುಂಚೆ ನೀವೇನಾದರೂ ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿರುವ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಶಂಖಪುಷ್ಪವನ್ನು ಸಂಸ್ಕೃತದಲ್ಲಿ ಅಪರಾಜಿತೆ ಮತ್ತು ಗಿಣಿಕನ್ನಿಕಾ ಎಂದು ಹೆಸರಿಸಲಾಗಿದೆ. ಯಾವ ಮನೆಯಲ್ಲಿ ಶಂಖಪುಷ್ಪ ಹಚ್ಚ ಹಸಿರಾಗಿ ಬೆಳೆಯುತ್ತದೆಯೋ ಅಲ್ಲಿ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮಿಯ ರಕ್ಷಣೆ ಸದಾಕಾಲ ಇರ್ತದೆ. ಈ ಗಿಡ ಬೆಳೆದಂತೆ ಮನೆಯ ಆರ್ಥಿಕ ಪರಿಸ್ಥಿತಿಯು ಕೂಡ ಏಳಿಗೆ ಕಾಣ್ತದೆ. ಶಂಖಪುಷ್ಪದ ಗಿಡವನ್ನು ಪೂರ್ವ ದಿಕ್ಕು, ಉತ್ತರ ದಿಕ್ಕು ಹಾಗೂ ಈಶಾನ್ಯ ದಿಕ್ಕಿಗೆ ಬೆಳೆಸಬೇಕು. ಶ್ರೀ ವಿಷ್ಣುವಿಗೆ ಪ್ರಿಯವಾದ ಈ ಹೂವನ್ನು ಮಹಾಲಕ್ಷ್ಮಿಗೆ ಅರ್ಪಿಸುವುದರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗ್ತಾಳೆ, ಆರ್ಥಿಕ ಸಮಸ್ಯೆ ನಿವಾರಣೆಯಾಗ್ತದೆ ಎಂಬ ನಂಬಿಕೆ ನಮ್ಮ ಹಿರಿಯರದ್ದು. ಶನಿದೇವರಿಗೂ ಈ ಹೂವು ಪ್ರಿಯವಂತೆ. ಶನಿವಾರದಂದು ನವಗ್ರಹಗಳಿಗೆ ಪೂಜೆಯನ್ನು ಮಾಡುವಾಗಲೂ ಈ ಹೂವನ್ನು ಬಳಸಿದರೆ ಶನಿ ದೋಷವೂ ಕೂಡ ನಿವಾರಣೆಯಾಗ್ತದೆ. ಇನ್ನು ಹೂವಿನ ಔಷಧೀಯ ಗುಣಗಳ ಕುರಿತಂತೆ ತಿಳಿಯುವುದಾದರೆ ಇದು ಆಯುರ್ವೇದದಲ್ಲಿ ಸಂಜೀವಿನಿ ಇದ್ದಂತೆ. ಈ ಹೂವುಗಳನ್ನು ಹಿಂದಿನ ದಿನ ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗಿನ ಜಾವ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡುವುದರಿಂದ ದೇಹ ಶುದ್ಧಿಯಾಗ್ತದೆ. ಈ ಹೂವಿನ ಕಷಾಯವನ್ನು ಕುಡಿಯುವುದರಿಂದ ಮಕ್ಕಳಲ್ಲಿ ಏಕಾಗ್ರತೆ ಹಾಗೂ ಜ್ಞಾಪಕ ಶಕ್ತಿಯು ಹೆಚ್ಚಾಗ್ತದೆ. ದೈಹಿಕವಾಗಿ ತೂಕ ಇಳಿಸುವಿಕೆಗೆ, ಅಧಿಕ ರಕ್ತದೊತ್ತಡಕ್ಕೆ ಮತ್ತು ಸಕ್ಕರೆ ಕಾಯಿಲೆಗೂ ವಿಶೇಷವಾಗಿ ಈ ಹೂವಿನ ಚಹಾ ತಯಾರಿಸಿ ಸೇವನೆ ಮಾಡೋದು ಅತ್ಯುತ್ತಮ. ತಲೆನೋವು, ಹೊಟ್ಟೆನೋವು, ಜೀರ್ಣಕ್ರಿಯೆಯ ಸಮಸ್ಯೆಗಳಿಗೆ ಇದು ರಾಮಬಾಣವಿದ್ದಂತೆ. ಕೆಲವು ಸಂಶೋಧನೆಯ ಪ್ರಕಾರ ಇದು ಕ್ಯಾನ್ಸರ್ ಕಾರಕ ಕೋಶಗಳ ವಿರುದ್ಧ ಕೂಡ ಹೋರಾಡುವ ಶಕ್ತಿಯನ್ನು ಹೊಂದಿದೆ. ನಿರಂತರ ಸೇವನೆಯಿಂದ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಕೂಡ ನಾವು ನಿವಾರಿಸ್ಕೊಳ್ಬಹುದು.
ಇನ್ನು ಸೌಂದರ್ಯದ ವಿಷಯಕ್ಕೆ ಬಂದರೆ ಒಣ ಚರ್ಮ ಸಮಸ್ಯೆ ಇರುವವರು ಈ ಹೂವಿನ ಲೇಪವನ್ನು ಮುಖಕ್ಕೆ ಹಚ್ಚುವುದರಿಂದ ಚರ್ಮದ ಕಾಂತಿ ಕೂಡ ಹೆಚ್ಚಾಗ್ತದೆ. ಕೂದಲು ಉದುರುವ ಸಮಸ್ಯೆ ಇರುವವರು ಈ ಹೂವಿನ ಕಷಾಯವನ್ನು ಸೇವಿಸುವುದರಿಂದ ಹಾಗೂ ಹೂವಿನ ಮಿಶ್ರಣವನ್ನು ಕೂದಲಿನ ಬುಡಕ್ಕೂ ಹಚ್ಚಿಕೊಳ್ಳುವುದರಿಂದ ಕೂದಲು ಉದುರುವಿಕೆಯನ್ನು ತಡೆಗಟ್ಟಿ ಕೂದಲು ಸೊಂಪಾಗಿ ಬೆಳೆಯುವಂತೆಯೂ ಮಾಡಬಹುದು. ಮುಖ್ಯವಾಗಿ ಸ್ತ್ರೀಯರ ಮುಟ್ಟಿನ ಸಮಸ್ಯೆಗೂ ಕೂಡ ಇದು ಒಂದು ಪರಿಣಾಮಕಾರಿ ಔಷಧೀಯ ಸಸ್ಯ ಎಂದು ಹೇಳ್ಬೋದು. ಸ್ನೇಹಿತರೆ, ಒಟ್ಟಾರೆ ಹೇಳುವುದಾದರೆ ಶಂಖಪುಷ್ಪ ಕೇವಲ ಒಂದು ಅಲಂಕಾರಿಕ ಸಸ್ಯವಲ್ಲದೆ ಇದು ಒಂದು ದೈವಿಕ ಹಾಗೂ ಪ್ರಕೃತಿ ಮಾತೆ ನಮಗೆ ನೀಡಿರುವ ಒಂದು ವರದಾನ. ಸ್ನೇಹಿತರೆ, ನಿಮಗೇನಾದರೂ ಈ ಶಂಖಪುಷ್ಪದ ಈ ಸಸ್ಯ ಏನಾದರೂ ಸಿಕ್ಕಿದೆ ಅಂತಾದರೆ ನಿಮ್ಮ ಅಂಗಳದಲ್ಲಿ ಇದನ್ನು ಬೆಳೆಸಿ. ಇದರಿಂದ ನಿಮ್ಮ ಜೀವನದಲ್ಲಿ ಹಾಗೂ ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆಯನ್ನು ನೀವು ಖಂಡಿತವಾಗಿ ಕಾಣ್ತೀರಿ. ಈ ವಿಶೇಷವಾದ ದೈವಿಕ ಹಾಗೂ ಆರೋಗ್ಯಕರ ಮಾಹಿತಿಯುಳ್ಳ ವಿಡಿಯೋ ನಿಮಗೇನಾದರೂ ಇಷ್ಟ ಆದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವಿಕ ಮಾಹಿತಿಯುಳ್ಳ ವಿಡಿಯೋ ಜೊತೆ ಬರ್ತೇನೆ. ಮುಂದೆ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.